ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಎಲ್ಲ RXನ್ನೇ ಹುಡ್ಕಣ. ಹೆಂಗೆ ಸೌಂಡು ಬಂದಲ್ಲ. 100 ತೋರ್ಸೋಣ ಅಂತ ಫ್ಯಾಟ್ಸಿಗೆ ಹಿಂಗೆ ಮಾಡಬೇಕು. ಈ ಗಾಡಿ ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲ್. 100 100 ಇದು ಪೂರಾ ಒರಿಜಿನಾಲಿಟಿ ತಂದು ಇಟ್ಕೊಂಡಿರೋದು. ಮತ್ತೆ ಆರಾಮಲ್ಲ ಅಣ್ಣ? ಏನೋ ವಿಡಿಯೋ ರೆಕಾರ್ಡ್ ಆಗ್ತದೆ, ಅದನ್ನೇ ಮಾಡ್ತೈತೆ. ಇವರೇ ಗಾಡಿ ಓನರ್ ಸುಮಂತ್ ಅಂತ ಕರೆಕ್ಟಾಗಿ ಬಂದಿಯಾರ ನೋಡಿ. ನನಗಿದು ಇಷ್ಟ ತುಂಬ, ಈ ಸ್ಮೋಕಿ ಇದೆಯಲ್ಲ.
I'm the bad guy. Duh.
ಬಿಡುತ್ತೆ ಇನ್ನೆಂತ ಮಾಡೋದು.
ನಾನೇ ಬೇರೆ ಹತ್ರ ಇಸ್ಕೊಂಡ್ ಬಂದಂಗೆ ಇವಾಗ ನಮ್ಮ ಅಣ್ಣಂದರ.
ಏನಾಯ್ತು ಎನೇಶ್? ರೆಡಿ ಕೊಡಲ್ಲ.
ನಾನೇ ಅದು ಒಂದು ಹೆಡ್ಲೈಟು ಒಂದು ಇಟ್ಕೊಂಡ.
ಎಲ್ಲಾರು ಮೊಬೈಲ್ ಬಿದ್ದರೆ ಎರ್ಕೊಂಡು ಹೋಗ್ಬೇಕಲ್ಲ ಈಗ.
ಇದು ಯಾವಾಗ ಬರುತ್ತೆ ವಿಡಿಯೋ?
ಇದು ಸುಮ್ಮನೆ ಕಣ ಮಾಡ್ತಿರೋದು, ಕುತ್ಕೊಂಡು ಏನು ಮಾಡೋದು ಹೇಳು.
ಶಾರ್ಟ್ಸ್
100 ತೋರ್ಸೋಣ ಅಂತ ಶಾರ್ಟ್ಸಿಗೆ ಹಿಂಗೆ ಮಾಡಬೇಕು.
ಎಲ್ಲಿ ಟೈಮ್ ಆಗ್ತದೆ, ಇನ್ನು ಇದಕ್ಕೆ ಬೇರೆ ಹೋಗ್ಬೇಕು, ಆಮೇಲೆ ಸಿಗ್ತೀನಿ ನಾನು.
ಹ್ಞೂ ಪೆಟ್ರೋಲ್ ಉಳ್ಸೋಣ.
ಏ ಮೇಲೆ ಹೋಗು, ಕೆಳಗಡೆಗೆ ಹೋಗ್ಬೇಡ.
ಹೌದಾ? ಓ
ಸುಮ್ಮನೆ ಹೋಯ್ತಾ
ಓ ಮಚ್ಚ, 100 100 ಕಣ, 100 100 ಒಂದು ಹೆಂಗಿದೆ 100 ಇದು, ಸಖತ್ ಫೀಲು.
ಐತಲ್ಲ.
40. ಎಲ್ಲಿಗೆ ಹೋದ ಯಶೋ? ಯಶೋ ಎಲ್ಲಿಗೆ ಹೋಗೋದು? ಎಲ್ಲಿ ಸಿಗುತ್ತೆ ಇಲ್ಲಿ?
ಏನ
ಏಯ್ ಏಯ್, ಹಾಂ, ಚೀಟಿ ಹೂವ.
ಚೀಟಿ? ಚೀಟಿ ಅಲ್ಲ ಕಣ, ಚೀಟಿ ಇವತ್ತು.
ಹಾಂ, ಓ ಚೀಟಿ, ನಂಗೆ ಚೀಟಿ ಹೂವ ಚೀಟಿ ಹೂವ ನಂಗೆ ಕೇಳಿಸ್ತದೆ. ನಿಜ ನಿಮ್ಮ ಅಣ್ಣ ಹಿಡ್ಕೊಂಡಂಗೆ ಗಾಡಿ ಬೇರೆ ಯಾರು ಹಿಡ್ಕೊಳಲ್ಲ ಮಚ್ಚ. ಅಲ್ಲ, ಯಾರು ಈ ಗಾಡಿ ಓಡಿಸ್ಲಿ, ಇದ್ರ ಫೀಲ್ ಮುಂದೆ ಬೇರೆ ಯಾವ ಗಾಡಿನೂ ಇಲ್ಲ. ಪಕ್ಕಾ ಶೋರೂಮ್ ಪೀಸ್ ತರ ಕೊಡ್ತಿದೆ ಫೀಲ್ ನನಗಿದು. ಮಳೆ ಕೊಡುತ್ತಾ ಅಂತ.
ಬರುತ್ತೆ ಜಾಸ್ತಿ ಬಗ್ಗಿಸ್ಬೇಡ.
ಹಾ, ಫ್ರಂಟ್ ಟೈರಾ?
ಬ್ಯಾಕ್ ಎಲ್ಲ ನನ್ನ ಗಾಡಿ ಇದೆ, ಓಡಿಸ್ಬೋದು ಕಣ, ಏನಾಗಿಲ್ಲ ಅದು.
ಹ್ಮ್, ಆನ್ ಆಗಲ್ಲ ಅಷ್ಟೇ.
ನಾನು ಎಲ್ಲ ಅಂದೆ, ಹೆಡ್ಲೈಟ್ ಸಮೇತ ಬರ್ತಿದ್ದೆ, ಹೆಡ್ಲೈಟ್ ನಾನೇ ಅವ್ರಿಗೆ ಹೆಡ್ಲೈಟ್ ಹಾಕ್ತಿದ್ದೆ.
ಹಾ, ಇದು ಸುಮ್ಮನೆ ಓಡ್ತಿದೆ ಕಣ, ಇದು ವಿಡಿಯೋ ಸುಮ್ಮನೆ ಓಡ್ತಿದೆ.
ಯಾವ್ದು
ನೋಡಿದ್ರೆ ಇವ್ರು ಹುಚ್ಚು ಏನೋ ಮಾತಾಡ್ಕೊಂಡು ಹೋಗ್ತೀರಿ ಅಂದ್ಬಿಟ್ಟವ್ರಲ್ಲ.
ಇಲ್ಲಿ ಕೆಳಗೆ ಆ ಕಡೆ ಹೋನ. ವಾ, ಎಂತ ಸ್ಮೂತಾಗಿ ಗೇರ್ ಶಿಫ್ಟಿಂಗ್ ಆಗಲಿ, ಇದ್ರ ಸೌಂಡ್ ಆಗಲಿ, ಅಯ್ಯೋ ಕಳೆದು ಹೋಗಿದೆ ಮಚ್ಚ ಗಾಡಿ ಇದು. ಇವತ್ತಿಗೆ ಗಾಡಿ ಓಡಿಸೋದಿಷ್ಟು ಸಿಕ್ತು 100.
ನಾನು ನಮ್ಮ ಅಣ್ಣ ಕರೆದೆ ಹೇಳ್ದೆ, ಅಣ್ಣ ವೀಲ್ ಬೆಂಡ್ ಆಯ್ತು ನೋಡು ಅಂತ ಹೇಳಿದ್ರೆ, ತಿಗಾ ಮುಚ್ಕೊಂಡಿದ್ರೆ ಸರಿ ನೀನು. ನಾನು ಹೇಳ್ತಿಲ್ಲ, ನಾನೇ ರೆಡಿ ಮಾಡಿಸ್ಕೊಡ್ತೀನಿ ಬೇಕಾದ್ರೆ, ಅಲ್ಲಿ ತನಕ ಓಡಿಸ್ಬೇಡ ನೀನು ಅಂತ.
ಅದು ಚೆನ್ನಾಗಿದೆ ಈಗ ಫ್ರಂಟಿಂದ ಮಾಡ್ತೀಯಲ್ಲ.
ಸುಮ್ಮನೆ ಇಟ್ಟು ಫೋಟೋ ತೆಗ್ದಿರೋದು, ಏನು ಮಾಡಿಲ್ಲ, ಅದನ್ನು ಕೂಸಿಲ್ಲ.
ಹಾಕ್ಸು ಹೇಳ್ತೀನಿ, ಹಂಗೆ ಮಾಡಿಸು. ಲೈಟ್ ಒಂದು ಫಿಕ್ಸ್ ಮಾಡಷ್ಟೇ ಸೆಂಟ್ರಿಗೆ.
ಲೈಟ್ ಇದೆ, ಮಾಡ್ಬೇಕು ಅದನ್ನೇ. ನಾನು ಸ್ಟಾರ್ಟ್ ಆಗ್ದಿಲ್ಲಲ್ಲ, ಅದು ಕೀದು ಇಷ್ಟುದ ವೈಟ್ ಕಲರ್ ಇದ್ದಿದೆ, ಅದ್ರಲ್ಲಿ ತಾಮ್ರದ ಇದ್ದಿದೆ, ಅದನ್ನ ಟೆಸ್ಟ್ ಮಾಡಬೇಕು.
ಹ್ಞೂ ಹಾಂ ಹಾಂ
ಅದನ್ನ ಟೆಸ್ಟ್ ಮಾಡಿದ್ರೆ ಮಾತ್ರ ಕರೆಂಟ್ ಬರ್ತದೆ. ನಾನು ಬೇಡ ಅದೇನು ಅದು ಸುಮ್ಮನೆ ಇರೋದು ಅಂತ ಎತ್ತಿದ್ದೆ ಕಣ ಮರಿ. ಆಮೇಲೆ ಟೆಸ್ಟ್ ಮಾಡಿದ ತಕ್ಷಣ ಇದೇ ಬಿಡ್ದ, ಆನ್ ಆಗ್ಬಿಡ್ದ ಗಾಡಿ.
ಹಾಂ
ಖುಷಿ ನನಗೆ ಆನ್ ಆಯ್ತಲ್ಲ.
ಸ್ಟಾರ್ಟ್ ಆಗುತ್ತೆ ಹಂಗೆ. ಈ ವರ್ಷದ ಮಾನ್ಸೂನ್ ರೈಡ್ ಇದೆ ನಮ್ಮದು, ಎಲ್ಲೂ ಹೋಗಂಗಿಲ್ಲ. ಈ ಮಳೆಗಾಲನೇ ಇರಬಾರಿತ್ತು ಕಣೇಶು. ಆ ಕಡೆ ಕೆಲಸ ಮಾಡೋಕ್ಕಾಗಲ್ಲ, ಈ ಕಡೆ ಎಲ್ಲೂ ಹೋಗೋಕ್ಕಾಗಲ್ಲ,
ಮಳೆ ಇಲ್ಲ ಅಂತ ಸಾಯ್ತೀವಿ, ಮಳೆಗಾಲ ಇರ್ಬಾರ್ದು.
ತಲೆ ಕೆಟ್ಟೋಗುತ್ತೆ. ಯೂಟ್ಯೂಬಲ್ಲಿ ನಾನು ಗಾಡಿ ಕೀಲಿಟ್ನಪ್ಪ ಗೊತ್ತಿಲ್ಲ.
ನಮ್ಮೂರ ದೇವಸ್ಥಾನ ನನಗೆ ಇಲ್ಲಿಗೆ ಬಂದಾಗಲೇ ಒಂದು ನೆಮ್ಮದಿ ಗುರು. ಏನಾರು ಆಗ್ಬಿಡ್ಲಿ, ನಮ್ಮೂರ ದೇವಸ್ಥಾನದ ಮುಂದೆ ನಿಲ್ಲಿಸೇ ಗಾಡಿ ತೋರಿಸ್ಬಿಡೋಣ ಎಲ್ಲರಿಗೂ ಕರೆಕ್ಟಾಗಿ ಒಂದು ಗಾಡಿ ರಿವ್ಯೂ. ಅವತ್ತು ನನ್ನ ವೀಡಿಯೋಸ್ ನೋಡ್ತಾ ನಿಮಗೆ ಗೊತ್ತಾಗದೇ ಇರುತ್ತೆ, ನಾನು ಊರಿಗೆ ಬಂದಾಗ ಈ ಗಾಡಿನ ಜಸ್ಟ್ ಹಂಗೆ ಸಿಂಪಲಾಗಿ ಒಂದು ತೋರಿಸ್ದೆ. ನಮ್ಮ ಹುಡ್ಗಂದು rx100. ಈ ಗಾಡಿ ನಿಜ ಹೇಳ್ತೀನಿ, ಖಡಕ್ ಸ್ಟ್ಯಾಂಡರ್ಡ್ ಗಾಡಿ ಮಾತ್ರ ಇದು. ನೀವೇನು ಬೇಕಾದ್ರೆ ಅಂದ್ಕೊಳ್ಳಿ. ಸುಮಂತ್ ಅಂತ ಈ ಗಾಡಿ ಓನರು. ಗಾಡಿ ಮಾತ್ರ ಮೇಂಟೈನ್ ಮಾಡಿರೋದು ಅವನು ಹಂಗೆ ಮಾಡಿದ್ದಾನೆ ಗುರು. ಸ್ಮೋಕಿ ನನಗಿದು ಇಷ್ಟ ತುಂಬ, ಈ ಸ್ಮೋಕಿ ಇದೆಯಲ್ಲ ಗಾಡಿ ಮಾತ್ರ. ಇದ್ರ ಬಗ್ಗೆ ಯಾರಿಗೆ ಆಗಲಿ ಗುರು, RX ಅಂದಮೇಲೆ ಎಲ್ಲರಿಗೂ ಕ್ರೇಜ್ ತಾನೆ. ಬಟ್ ಈ ಗಾಡಿ ಕ್ರೇಜ್ ಮಾತ್ರ ನೆಕ್ಸ್ಟ್ ಲೆವೆಲ್ಲು, 100 100 ಇದು. ಪೂರಾ ಒರಿಜಿನಾಲಿಟಿಗೆ ತಂದು ಇಟ್ಕೊಂಡಿರೋದು. ಬಟ್ ಬ್ಯಾಕ್ ಒಂದು ಮಾತ್ರ HD rim ಒಂದು ಹಾಕ್ಸ್ಕೊಂಡಿದ್ದಾರೆ. ಗಾಡಿ ಓಡಿಸಿ ಮಾತ್ರ ಕಳೆದು ಹೋಗ್ತೀನಿ ನಾನು. ಯಾಕೆಂದರೆ ಈ ಗಾಡಿ ಅವ್ನು ತಂದಾಗಿಂದನೂ ಅಷ್ಟೇ, ಬಟ್ ಅವ್ನು ಮೇಂಟೈನ್ ಮಾಡೋದಿದೆಯಲ್ಲ ಗಾಡಿ ನೆಕ್ಸ್ಟ್ ಲೆವೆಲ್ ಮೇಂಟೈನ್ ಮಾಡ್ತಾನೆ ಮಾತ್ರ ಸುಮಂತ್ ಅಂತ. ಅವನಿಗೆ ಸ್ಟಾಕಲ್ಲಿರಬೇಕು ಗಾಡಿ, ಅವನಿಗೆ ಹಂಗಿಷ್ಟ. ನಮಗೂ ಈ ಥರ ಗಾಡಿ ಓಡಿಸೋಕೆ ಸಖತ್ತು ಖುಷಿ ಗುರು. ಈ ಗಾಡಿದು ರಿವ್ಯೂ ಅಂತೇನಲ್ಲ, ಈ ಗಾಡಿ ರಿವ್ಯೂ ಅಂತ ಏನು ಮಾಡಲಿಬೇಕಲ್ಲ, ಮಾತೇ ಬರಲ್ಲ ಈ ಗಾಡಿ ನಾನು ಏನಾದ್ರು ಹೇಳಬೇಕು ಅಂದರೆ. 96 ಮಾಡಲ್ ಇದು. ಈ ಗಾಡೀಲಿ ಸ್ಟ್ಯಾಂಡರ್ಡ್ ಬೋರ್ ಇರೋದು, ಪಕ್ಕಾ ಸ್ಟ್ಯಾಂಡರ್ಡು 98 cc, ಅದು ಬಿಡಿ ಅದು ಪಕ್ಕಾ ಇರುತ್ತೆ. ಬಟ್ ಗಾಡಿ ಮಾತ್ರ ಫುಲ್ಲು ಸ್ಟಾಕು ಬೋರು ಗುರು. ಇವಾಗಿನ ಈ ಜನ್ರೇಷನಿಗೆ ಗಾಡಿ ಉಳ್ದಿರೋದಂದರೆ ಎಲ್ಲ ಬೋರ್ಗಳು ಮ್ಯಾಕ್ಸಿಮಮ್ ಪೋರ್ಟ್ ಆಗಿರುತ್ತೆ. ಬಟ್ ಈ ಗಾಡಿ ಮಾತ್ರ ಎಲ್ಲೂ ಒಂದು ಚೂರು ಪೋರ್ಟ್ ಆಗಿಲ್ಲ, ಪಕ್ಕಾ ಸ್ಟ್ಯಾಂಡರ್ಡ್ ಬೋರು, ಒಂದು ಸಲಿನೂ ಬೋರಿಗೆ ಬಂದಿಲ್ಲ ಗಾಡಿ. ಸಿಕ್ಕಿದ ಲಕ್ಕು ನಮ್ಮ ಹುಡುಗರಿಗೆ ಈ ಥರ ಗಾಡಿಗಳು. ನೋಡಿ ಒರಿಜಿನಲ್ ಹೆಂಗಿದೆ, ಕ್ಯೂಟಾಗಿ ಒರಿಜಿನಾಲಿಟಿ ಇದು. ಇದು ನಮ್ಮ ಹುಡುಗರದು ಮೇಯ್ನು. ಇದೇ ನಮ್ಮ ದೇವಸ್ಥಾನ, ಶಿವಪ್ಪನ ದೇವಸ್ಥಾನ, ಶಿವಪ್ಪನ ಲೋಗೋ. ಏನು ಹೇಳಲಿ ಈ ಗಾಡಿ ಬಗ್ಗೆ, ಏನು ಹೇಳಲಿ ನನಗೆ ಗೊತ್ತಾಗ್ತಿಲ್ಲ ಏನು ಹೇಳಲಿ ಅಂತ. ಇದು 135 ಸೈಲೆನ್ಸರ್ ಇರೋದು, 100ದಲ್ಲ ಸೈಲೆನ್ಸರು. ಗಾಡಿ ಮಾತ್ರ ಹಂಗೆ ಇದೆ. ಯಾರೋ ಒಬ್ಬರು ಬಂದರು, ಯಾರಂತ ಗೊತ್ತಾಗಲಿ, ಯಾರು ಗೊತ್ತಾಗ್ತಿಲ್ಲಲ್ಲ
ನನಗ್ ನೀವ್ಯಾರು ಅಂತ ಗೊತ್ತಾಗ್ತಿಲ್ಲ, ನನಗ್ ಚೆನ್ನಾಗಿ ಗೊತ್ತಾಗ್ತೈತೆ ನೀವ್ಯಾರು ಅಂತ.
ನನಗೂ, ನೀವು ಯಾರಂತ ಗೊತ್ತಾಗ್ತಾಯಿದೆ.
ಗಾಡಿ ತಗೋ ಬಂದಿದ್ದೀರಾ?
ಯಶು ಅಲ್ಲಿದ್ನ ಚೀಟಿ ಕೂಗ್ತಿದ್ನ, ಮಚ ಗಾಡೀಲಿ ಮೇಲೆ ತರ್ತೀನಂತ ಅಂದೋದೆ. ಮತ್ತೆ ಆರಾಮಲ್ಲ ಅಣ್ಣ?
ಏನೇನಾರು ಮಾಡ್ತಿದ್ದ ಅದಕ್ಕನು ರೆಕಾರ್ಡ್ ಮಾಡ್ತಿದೀಯಾ?
ಏನೋ ವೀಡಿಯೋ ರೆಕಾರ್ಡ್ ಆಗ್ತದೆ, ಅದನ್ನೇ ಮಾಡ್ತಿದ್ದೆ. ಹ್ಞೂ, ಇನ್ನೆಂತ ಮಾಡೋದು, ಗಾಡಿ ಬಗ್ಗೆ ಏನು ಮಾತಾಡೋ ಅಂತಲೇ ಗೊತ್ತಾಗ್ತಿಲ್ಲ.
ಸಬಾಷ್.
ಜಾಕಿ ಬಗ್ಗೆ ಕಳೆದೋಗ್ಬಿಟ್ಟಿದ್ದೀನಿ. ಯಾರ್ದಪ್ಪ ಸುಮಂತ್ ಅಂತ, ಇವರೇ ಗಾಡಿ ಓನರ್ ಸುಮಂತ್ ಅಂತ ಕರೆಕ್ಟಾಗಿ ಬಂದಿಯಾರ ನೋಡಿ.
ಏನ್ ಮತ್ತೆ ಸಮಾಚಾರ?
ಸಮಾಚಾರ ಹೇಳ್ಬೇಕಣ್ಣ,
ಹೆಂಗಿದೆ ಜೀವನ, ಕಾರುಬಾರು
ಜೀವನ ಅದ್ರ ಪಾಡಿಗೆ ಅದು ಓಡ್ತಾ ಇದೆ, ಇನ್ನೇನು ಮಾಡೋದು, ಓಡ್ತಾ ಇದೆ.
ಓಡ್ತಿದೆ ಇಡೀ.
ಇಡಿಯಲ್ಲ, ಅದ್ರ ಜೊತೆನೇ ಓಡ್ತೀನಿ. ಅದು ಎಲ್ಲಿ ಕರ್ಕೊಂಡು ಹೋಗ್ತೋ ಕರ್ಕೊಂಡು ಹೋಗ್ಲಿ.
ಹೊಸಳ್ಳಿಗೆ ಬಂದೆ ಅಂದ್ರೆ ಖುಷಿ ಆಯ್ತು ನಮಗೊಂದು. ದೇವ್ರ ಮುಖ ನೋಡೋಣ ಅಂತ ಬಂದೆ, ನೀನ್ ಬೇರೆ ಸಿಕ್ತೆ, ಅದೇ ಖುಷಿ ಇದೆ.
ನಾನು ಅದಕ್ಕೆ ದೇವ್ರ ಮುಖ ನೋಡೋಣ ಅಂತ ಬಂದೆ.
ಏ ಕಾಪಾಡಪ್ಪ ಬೇರೇಶ್ವರ.
ಎಲ್ಲರನ್ನೂ ಕಾಪಾಡಪ್ಪ. ಮತ್ತೆ ಜಾಕಿ ಏನಾರು ಹೇಳ್ತೀರಾ ಇದ್ರ ಬಗ್ಗೆ?
ನಾವೇನಿಲ್ಲ, ನೋಡ್ಬೇಕು, ಏನು ಹೇಳಂಗೆ ಇಲ್ವಲ್ಲ.
ಏನು ಹೇಳೋಕ್ಕೂ ಗೊತ್ತೇ ಆಗಲ್ವಾ ಅಂತ. ಏನು ಹೇಳಂಗೆ ಇಲ್ಲ ಗಾಡಿ ಬಗ್ಗೆ. ಪಕ್ಕಾ ಸ್ಟ್ಯಾಂಡರ್ಡ್ ಗಾಡಿ ಅಷ್ಟೇ.
ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ಏನು ಅರ್ಥ ಮಾಡ್ಸಂಗಿಲ್ಲ.
ಇದು ಓಡುತ್ತೆ, ಇದು ಓಡುತ್ತೆ. ಇದರಲ್ಲಿ ನಾನು ನೋಡಿದೆ ಅಣ್ಣ, ಯೂಟ್ಯೂಬ್ ಚಾನಲ್ ಮಾಡಿದಾಗಿಂದ RX ಏನಾರು ಅಂದರೆ ಮಾತ್ರ ವೀಡಿಯೋ ಚೆನ್ನಾಗಿ ಓಡುತ್ತೆ, ಬಾಕಿದೆಲ್ಲ ಇಲ್ಲ.
ಎಲ್ಲ ಯೋಚನೆ ಮಾಡೋದು ಲೆಜೆಂಡ್ಸ್ RX, ಹಂಗಾಗಿ ಎಲ್ಲ ಚೆನ್ನಾಗಿ ಓಡುತ್ತೆ. ಸರಿ, ಓಕೆ, ಸಿಗೋಣ.
ಲೆಜೆಂಡ್. ಸರಿ ಅಣ್ಣ, ಸಿಗೋಣ. ನಾನು ಇನ್ನೇನು ಜಾಸ್ತಿ ಇಲ್ಲ ಇದ್ರ ಬಗ್ಗೆ ಹೇಳೋಕ್ಕೂ, ಏನು ಹೇಳ್ಬೇಕು ಅಂತಲೂ ಗೊತ್ತಾಗ್ತಿಲ್ಲ ಗಾಡಿ ಬಗ್ಗೆ.
ಸರಿ ಸರಿ, ಎಲ್ಲ ಅಪ್ಲೋಡ್ ಮಾಡು, ಬರಲಿ ನೋಡೋಣ.
ಸರಿ ಅಣ್ಣ, ಮಾಡ್ತೀನಿ ಮಾಡ್ತೀನಿ.
ಒಳ್ಳೆ ಯೂಟ್ಯೂಬರ್ ಆಗು, ನಾವೆಲ್ಲ ಫುಲ್ ಸಪೋರ್ಟ್ ಮಚ್ಚ, 100%, ಅದ್ರಲ್ಲೇನಿಲ್ಲ.
ಹಾಂ ಪಕ್ಕಾ, ಮಿಸ್ಸೇ ಮಾಡಲ್ಲ.
ಫೇಮಸ್ ಆಗ್ತಿದೆ ಅಂದ್ರೆ ಏನ್ ಬೇಕಾದ್ರೂ ಮಾಡೋಣ, ಅದೇನ್ ಬೇಕಾದ್ರೆ ಆಗ್ಲಿ.
ಸರಿ, ಗಾಡಿ ತಗೊಂಡು ಬಂದಿದ್ದಕ್ಕೂ ಗಾಡಿ ಓನರು ಬಂದರು, ಎಲ್ಲರೂ ಸಿಕ್ಕಿದ್ರು, ಹುಡುಗರು, ಫ್ರೆಂಡ್ಸು, ದೊಡ್ಡವರು, ಸಣ್ಣವರು, ಮಕ್ಕಳು, ಮರಿ ಎಲ್ಲ ಬಿಡ್ರಪ್ಪ ಊರಿಗೆ ಬಂದಮೇಲೆ ಅದೊಂದು ಖುಷಿ ಮಾತ್ರ. ನನಗೆ ಗಾಡಿ ರಿವ್ಯೂ ಅಂತ ನಾನೇನು ತೊಗೊಂಬರಲಿಲ್ಲ, ಬಟ್ ಗಾಡಿ ತೊಗೊಂಡು ಬಂದಮೇಲೆ ನನಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಗಾಡಿ ಫುಲ್ಲು ಸ್ಟಾಕಲ್ಲಿರೋದು, ಇಂಡಿಕೇಟ್ರು, ಹಾರನ್ನು, ಸ್ಪೀಡೋಮೀಟ್ರು ಪ್ರತಿಯೊಂದು ವರ್ಕಿಂಗ್ ಕಂಡೀಷನ್ ಗುರು. ಇದೊಂದು ಹಾರ್ಡಿ ಹ್ಯಾಂಡ್ಲು ಮಾತ್ರ ಸಖತ್ ಫೀಲ್ ಕೊಡುತ್ತೆ. RX ಯಾವಾಗಲೂ ಹಿಂಗೆ ಹಿಡ್ಕೊಂಡು ಓಡಿಸ್ಬೇಕು, ಆವಾಗಲೇ ಫೀಲ್ ಚಂದ. ಬಟರ್ಫ್ಲೈ ಸೇಫ್ಟಿ ರಾಡ್ ಇಲ್ಲ, ಇದೊಂದು ಯಾವ್ದ್ರದ್ದು ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಚಿಕ್ಕಮಂಗ್ಳೂರಿಗೆ 18 ಪಾಸಿಂಗ್ ಬೇಬಿ ಇದು. ಈ ಗಾಡಿ ಸಿಕ್ಕಿದ್ದೆ ಅವರಿಗೆ ಲಕ್ಕು ಬಿಡಿ, ಒಂಥರ ಲಕ್ಕಲ್ಲೇ ಸಿಕ್ಕಿದ್ದು. ಗಾಡಿ ಪಕ್ಕಾ 35+ ಮೈಲೇಜ್ ಕೊಡುತ್ತೆ ಇದು. ಯಾಕೆಂದರೆ ಸ್ಟ್ಯಾಂಡರ್ಡ್ ಬೋರು, ಸ್ಟ್ಯಾಂಡರ್ಡಾಗೇ ಇರೋದು ಗಾಡಿ. ಒರಿಜಿನಲ್ ಪೇಂಟು, ಸೀಟೊಂದು ಚೇಂಜ್ ಮಾಡಿಸಿದ್ದಾರೆ, ಎಲ್ಲದು ವರ್ಕಿಂಗ್ ಕಂಡೀಷನಲ್ಲಿದೆ ಗುರು. ಶೋರೂಮಿಂದ ಬಂದಾಗ ಹೆಂಗಿರುತ್ತೆ ಗಾಡಿ ಹಂಗೆ ಇದೆ. ನಿಮಗೆ ನೋಡಿದಾಗ ಹೆಂಗೆ ಅನಿಸ್ತು? ಗಾಡಿ ಇಷ್ಟ ಆಯಿತಾ? ಗಾಡಿ ಇಷ್ಟ ಆಯ್ತಾ ಅಂತ ಕೇಳಿದ್ದಕ್ಕೆ ನೀವೇನು ಗಾಡಿ ಓಡಿಸಿಲ್ಲ, ಗಾಡಿ ನೋಡಿದ್ದಕ್ಕೆ ಇಷ್ಟ ಆಯಿತಾ? ಯಾಕೆಂದರೆ ಗಾಡಿ ಓಡಿಸಿ ನನಗೆ ನೋಡಿದ್ರಕ್ಕಿಂತನೂ ತ್ರಿಬಲ್ ಅಲ್ಲ 100 ಪಟ್ಟು ನನಗೆ ಖುಷಿ ಇದೆ ಈ ಗಾಡಿದು. RX ಅಲ್ವಾ, ಸರಿ ಹೋಗೋಣ. ರಿವ್ಯೂ ಅಂತೇನಲ್ಲ, ನನಗೆ ಇದ್ರ ಬಗ್ಗೆ ರಿವ್ಯೂ ಮಾಡೋಕ್ಕೂ ನನಗೇನು ಇಲ್ಲ ನಿಜವಾಗ್ಲೂ. ಏನಂತ ರಿವ್ಯೂ ಮಾಡಲಿ ಈ ಗಾಡಿದು? ಈ ಗಾಡಿ ಹಂಗಿದೆ ಹಿಂಗಿದೆ ಅಂತಲ್ಲ. RX ಅಂದಮೇಲೆ ಪ್ರತಿಯೊಬ್ಬರಿಗೂ ಗೊತ್ತಲ್ಲ. ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಎಲ್ಲ RXನ್ನೇ ಹುಡ್ಕಣ. ಹೆಂಗೆ ಸೌಂಡು ನೋಡಿಲ್ಲಲ್ಲ, ಬೇಬಿ ಆಫ್ ಆಗ್ತೀಯಾ? ಹೈಡ್ಲಿಂಗ್ ಸ್ವಲ್ಪ ಕಡಿಮೆ ಇದೆ, ಸೊ ಹಂಗಾಗಿ ಆಫ್ ಆಯಿದ್ದು, ಏನಾದ್ರು ಆಫ್ ಆಗ್ತಿರ್ಲಿಲ್ಲ ಇವಳು. ಹಾಂ, ಇವರೆಲ್ಲ ತಗೊಂಡ ಮೇಲೆ ನಾನು ಗಾಡಿ ತಗೊಂಡಿದ್ದು. ಇನ್ನೊಂದು RX 100 ಇದೆ ಬ್ಲ್ಯಾಕಿ, ಅದು ಯಾವತ್ತು ಓಡಿಸೋದೋ ಗೊತ್ತಿಲ್ಲ ನಮ್ಮ ಹುಡುಗಂದೆ, ನೋಡೋಣ ಈಗ ಹೋಗೋಣ.
ಸಾಕು ನ್ಯೂಟ್ಲು. ಹೆಂಗೆ ಗೇರು ಗೀರೆಲ್ಲ ಎಷ್ಟು ಸ್ಮೂತು ಗೊತ್ತಾ ಈ ಗಾಡಿದು. ನನ್ನ ಚಾನಲಲ್ಲಿ ನಾನು ರಿವ್ಯೂ ಮಾಡ್ತೇನೆ ನೋಡಿ ಗಾಡಿಗಳು ಅಂತ. ನಾನು ಯಾವುದೇ ಕಾರಣಕ್ಕೂ ನಾನು ರಿವ್ಯೂ ಅಂತ ನಾನು ಮಾಡೋಕ್ಕೆ ಹೋಗ್ತಿಲ್ಲ. ಬಟ್ ನನಗೆ ಎಲ್ಲ ಗಾಡಿದು ನಾನು ಫೀಲ್ ನೋಡಬೇಕಷ್ಟೆ. ನನಗೆ ಆ ಗಾಡಿ ಫೀಲ್ ಸಿಗಬೇಕು. ಬಟ್ ರಿವ್ಯೂ ಅಂತ ಬಂದಾಗ ಆ ಗಾಡಿದು ಹೇಳ್ತೀನಿ ಹೆಂಗಿದೆ ಸ್ಪೆಕ್ಸ್ ಎಲ್ಲ ಗಾಡಿದು ಹೇಳ್ಬಿಟ್ಟೆ ನಾನು ರಿವ್ಯೂ ಮಾಡೋದು. 96 ಮಾಡಲ್ಲು, ನನ್ನ ಬಂದು 98 135. ಇವ್ರದ್ದು ಇನ್ನೂ ಆಗಿಲ್ಲ ಅನಿಸುತ್ತೆ, ಏನು ಮಾಡಲಿ ಗೊತ್ತಾಗ್ತಿಲ್ಲ. ವಿಡಿಯೋ ಎಡಿಟ್ ಮಾಡಬೇಕು, ಇದನ್ನು ಸಖತ್ತಾಗಿ ಮಾಡೋಣ ಎಡಿಟ್ನ. ಬೀಳುತ್ತಾ ಬೀಳಲ್ವಾ? ಸಿಗೋಣ ನೆಕ್ಸ್ಟು ವೀಡಿಯೋದಲ್ಲಿ RX ಜೊತೆಲೆ.